ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ, ನಾವು ಹಾಕಿದ ವಿಡಿಯೋ, ನಾವು ಡೈಲಿ ಚಾನಲ್ ಮೇಲೆ ವಿಡಿಯೋಸ್ ಹಾಕ್ತಾ ಇರ್ತೀವಿ. ನಮ್ಮ ಚಾನಲ್ ಮೇಲೆ ಡೈಲಿ ವಿಡಿಯೋಸ್ ಹಾಕ್ತೀವಿ ಹಾಕ್ತಾ ಇರ್ತೀವಿ. ಹಾಕಿದ ವಿಡಿಯೋ ಹಾಗೆ ಬಿಟ್ಬಿಡ್ತೀವಿ, ನೆಕ್ಸ್ಟ್ ಹೊಸ ವಿಡಿಯೋನ ಹಾಕ್ತೀವಿ. ಸೊ ಹಾಕಿದ ಹಳೆ ವಿಡಿಯೋ ಮೇಲೂ Views ಬರೋ ರೀತಿ ನಾವು ಕೆಲಸ ಮಾಡಬೇಕು ಸ್ನೇಹಿತರೆ. ಅದರ ಮೇಲೆ ಹಾಗೆ ವಿಡಿಯೋ ಚಾನಲ್ ಮೇಲೆ ವಿಡಿಯೋ ಹಾಕಿ ಹಾಗೆ ಬಿಟ್ಬಿಡಬಾರ್ದು. ಅದನ್ನು ನಾವು ಆ ವಿಡಿಯೋನ ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಪ್ರಮೋಟ್ ಮಾಡಬೇಕು. ಸೊ ಈ ರೀತಿ ನಾವು ಕೆಲಸ ಮಾಡಿದರೆ ಹಳೆ ವಿಡಿಯೋ ಮೇಲೂ ನಾವು Views ತೊಗೊಂಡು ಬರ್ಬೋದು. ಸೊ ಹಾಕಿದ ವಿಡಿಯೋ ಹಾಗೆ ಬಿಟ್ಟು ಸುಮ್ಮನೆ ಆಗಬಾರ್ದು. ಅದ್ರ ಮೇಲೆ ನೋಡಿ, ಒಂದು ಏನು ಮಾಡೋದಿರುತ್ತೆ ಅಂದರೆ, ಆ ಚಾನಲ್ ಮೇಲೆ ಹಾಕಿದ ವಿಡಿಯೋ ಏನು ಹಳೆ ವಿಡಿಯೋ ಹಾಕಿರ್ತೀವಿ, ಆ ವಿಡಿಯೋ ಮೇಲೆ ಒಂದು ಸ್ವಲ್ಪ ಥಂಬ್ನೇಲ್ ಚೇಂಜ್ ಮಾಡೋದು, ಸ್ವಲ್ಪ ಟೈಟಲ್ ಚೇಂಜ್ ಮಾಡೋದು, ಡಿಸ್ಕ್ರಿಪ್ಶನ್ ಚೇಂಜ್ ಚೇಂಜ್ ಮಾಡೋದು, ಟ್ಯಾಗ್ಸ್ ಎಲ್ಲ ಚೇಂಜ್ ಮಾಡೋದು, ಈ ರೀತಿ ಮಾಡ್ತಾ ಇರಬೇಕು. ನಾವು ಹಳೆ ವಿಡಿಯೋ ಹಾಕಿ ಹಾಗೆ ಬಿಟ್ಬಿಡ್ಬಾರ್ದು. ಅದು ಅಲ್ಲದೆ ನಮ್ಮ ವಿಡಿಯೋದಲ್ಲಿ ಹಳೆ ವಿಡಿಯೋನ ಪ್ರಮೋಷನ್ ಮಾಡಬೇಕು. ಅದು ಹೇಗೆ ಮಾಡೋದು ಅನ್ನೋದು ನಾನು ಹೇಳ್ಕೊಡ್ತೀನಿ. ಹಳೆ ವಿಡಿಯೋನ ನಮ್ಮ ವಿಡಿಯೋದಲ್ಲಿ ಪ್ರಮೋಷನ್ ಮಾಡಿ ಕೂಡ ನಾವು ಆ ವಿಡಿಯೋ ಮೇಲೆ Views ತೊಗೊಂಡು ಬರ್ಬೋದು. ಸೊ ಅದು ಹೇಗೆ ವರ್ಕ್ ಆಗುತ್ತೆ, ಅದನ್ನು ಹೇಗೆ ನಾವು ಸೆಟಪ್ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಕಂಪ್ಲೀಟ್ ನೋಡಿ, ವಿಡಿಯೋ ಸ್ಕಿಪ್ ಮಾಡಿಬಿಡಿ, ಕಂಪ್ಲೀಟ್ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಹಾಗೆ ಸ್ನೇಹಿತರೆ, ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಒಂದು ಪಕ್ಕದಲ್ಲಿ ಬೆಲ್ ಬಟನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಹಾಕಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಾವು ವಿಡಿಯೋ ಹಾಕ್ತಾ ಇರ್ತೀವಿ, ಡೈಲಿ ವಿಡಿಯೋ ಹಾಕ್ತಾ ಇರ್ತೀವಿ. ಸೊ ವಿಡಿಯೋ ಹಾಕ್ತಿರುವಾಗ ರಿಲೇಟೆಡ್ ಟಾಪಿಕ್ ಏನಾದರೂ ಮಾತಾಡಿದರೆ ಅದ್ರ ಬಗ್ಗೆ ನಾವು ಆಲ್ರೆಡಿ ನಮ್ಮ ಚಾನಲ್ ಮೇಲೆ ವಿಡಿಯೋ ಹಾಕಿದರೆ ನಾವೇನು ಮಾಡಬೇಕು, ಮೇಲೆ ಐ ಬಟನ್ನಲ್ಲಿ ಲಿಂಕ್ ಕೊಡ್ತೀನಿ, ಆ ವಿಡಿಯೋ ನೋಡಿ ಅಂತ ಹೇಳಬೇಕು. ಅದಕ್ಕೆ ರಿಲೇಟ್ ಆಗ್ತಿದ್ರೆ, ಇವತ್ತು ಒಂದು ವಿಡಿಯೋ ಮಾಡಿದ್ದೀವಿ, ಅದರಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇರ್ತೀವಿ, ಆಲ್ರೆಡಿ ಅದ್ರ ಬಗ್ಗೆ ನಾವು ವಿಡಿಯೋ ಹಾಕಿದ್ದೀವಿ ಅಂದರೆ ನೀವೇನು ಹೇಳಬೇಕು, ಮೇಲೆ ಐ ಬಟನಲ್ಲಿ ಆ ವಿಡಿಯೋದ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ನೋಡಿ, ಈ ವಿಡಿಯೋ ಮುಗಿದ ಮೇಲೆ ನೋಡಿ, ಅಥವಾ ಕ್ಲಿಕ್ ಮಾಡಿಡಿ ಆಮೇಲೆ ನೋಡಿ, ಆಮೇಲೆ ಈ ವಿಡಿಯೋ ನೋಡಿ ಅಂತ ಈ ರೀತಿ ಏನಾದರೂ ಒಂದು ಸ್ವಲ್ಪ ಹೇಳಿ ನಿಮ್ಮ ವಿಡಿಯೋನ ಪ್ರಮೋಷನ್ ಮಾಡಬೇಕು. ಅದು ಅಲ್ಲದೆ ನೀವೇನು ಹೇಳಬೇಕು, ಕೊನೆಯಲ್ಲಿ ವಿಡಿಯೋ ಇರುತ್ತೆ, ಅದು ಕೂಡ ನೀವು ನೋಡ್ಬೋದು ಅಂತ ಹೇಳಿ. ಸೊ ಈ ರೀತಿ ಮಾಡಿ ಅಲ್ಲಿ ಲಿಂಕ್ ಹಾಕಬೇಕು. ಸೊ ಅದು ಹೇಗೆ ಹಾಕೋದು ಅನ್ನೋದೇ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಸೊ ಅದಕ್ಕಾಗಿ ಇದರಿಂದ ನಾವು ಆ ಎಂಡ್ ಸ್ಕ್ರೀನ್ ಅಂತ ಅಂತಾರೆ, ಒಂದು ಎಂಡ್ ಸ್ಕ್ರೀನ್ ಇರುತ್ತೆ, ಒಂದು ಮೇಲೆ I button ಅಂತ ಹೇಳ್ತೀವಿ. ಸೊ I ಬಟನ್ನಲ್ಲಿ ಅದು ಲಿಂಕ್ ಕೊಡ್ತೀವಿ, ಅದರಿಂದ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಇರುತ್ತೆ ಯಾವಾಗಲೂ, ಮೇ ಲೆಫ್ಟ್ ಹ್ಯಾಂಡ್ ಸೈಡ್ ಸೈಡಲ್ಲಿ ನಾವು ಬಟ್ ಮಾಡಿ ತೋರಿಸ್ಬೇಕು. ಸೊ ಆವಾಗ ಅಲ್ಲಿ ಐ ಬಟನಲ್ಲಿ ಅದರ ಲಿಂಕ್ ಕೊಡಬೇಕು. ಅದು ಹೇಗೆ ಕೊಡೋದು, ಆಮೇಲೆ ಎಂಡ್ ಸ್ಕ್ರೀನಲ್ಲಿ ನಾವು ನಮ್ಮ ವಿಡಿಯೋ ಹಾಕೋದು ಹೇಗೆ, ಇದು ಎರಡು ನಾನು ಇವತ್ತು ಹೇಳ್ತೀನಿ. ಸೊ ಅದಕ್ಕಾಗಿ ಇದು ನಾವು ನೋಡಿ ಸ್ನೇಹಿತರೆ, ಇದರಲ್ಲಿ ಏನಂತೀರಾ, ವೈ ಟಿ ಸ್ಟುಡಿಯೋ ಅಪ್ಲಿಕೇಶನಲ್ಲಿ ಮಾಡ್ಲಿಕ್ಕೆ ಬರಲ್ಲ, ಆಮೇಲೆ ಯೂಟ್ಯೂಬ್ ಅಪ್ಲಿಕೇಶನಲ್ಲಿ ಮಾಡ್ಲಿಕ್ಕೆ ಬರಲ್ಲ. ಇದು ನಾವು ಎಲ್ಲಿ ಮಾಡಬೇಕು ಅಂದರೆ ಕ್ರೋಮ್ ಬ್ರೌಸರಲ್ಲಿ ವೈ ಟಿ ಸ್ಟುಡಿಯೋನ ಓಪನ್ ಮಾಡಿ ಅಲ್ಲಿ ಈ ಸೆಟ್ಟಿಂಗ್ಸ್ ಮಾಡೋದಿರತ್ತೆ. ಸೊ ನೋಡಿ, ನಾನು ಹೇಳೋದೇನೆಂದರೆ, ನೀವು ವೈ ಟಿ ಸ್ಟುಡಿಯೋ ಆಮೇಲೆ Y Y T application, YouTube application ಇವೆರಡರಲ್ಲಿ upload ಮಾಡೋದಕ್ಕಿಂತ ನೀವು ಕ್ರೋಮ್ ಬ್ರೌಸರಲ್ಲಿ ಹೋಗಿ ನಿಮ್ಮ ವೈ ಟಿ ಸ್ಟುಡಿಯೋನ ಕ್ರೋಮ್ ಬ್ರೌಸರಲ್ಲಿ ಓಪನ್ ಮಾಡಿಕೊಂಡು ಅಲ್ಲಿಂದ ವಿಡಿಯೋ ಅಪ್ಲೋಡ್ ಮಾಡೋದು ಬೆಸ್ಟ್ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಸೊ ಅದ್ರ ಬಗ್ಗೆನೂ ಒಂದು ಡೀಟೇಲ್ ವಿಡಿಯೋ ಮಾಡಿ ಹಾಕ್ತೀನಿ, ಹೇಗೆ ನಾವು ಅಪ್ಲೋಡ್ ಮಾಡಬೇಕು, ಅಲ್ಲಿ ಏನೇನು ಆಪ್ಷನ್ಸ್ ನಮ್ಗೆ ಸಿಗುತ್ತೆ, ಅದರಿಂದ ನಾವು ವಿಡಿಯೋ ಅಪ್ಲೋಡ್ ಮಾಡಿ ಏನೇನು ಆಪ್ಷನ್ಸ್ ಎನೇಬಲ್ ಮಾಡಿಕೊಂಡು ವಿಡಿಯೋ ಅಪ್ಲೋಡ್ ಮಾಡಿದರೆ ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ ಅನ್ನೋದು ಅಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ಅದು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ. ಇಲ್ಲಿ ಎಂಡ್ ಸ್ಕ್ರೀನ್ ಹಾಕೋದೇಗೆ, ಆಮೇಲೆ ಐ ಬಟನ್ನಲ್ಲಿ ಲಿಂಕ್ ಹಾಕೋದೇಗೆ, ಇವೆರಡು ನಾನು ಇವತ್ತು ಇದರಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಅದಕ್ಕಾಗಿ ನಿಮ್ಮ ಹತ್ರ ಒಂದು ಕ್ರೋಮ್ ಬ್ರೌಸರ್ ಇರುತ್ತೆ, ಕ್ರೋಮ್ ಬ್ರೌಸರ್ ಓಪನ್ ಮಾಡಿ ಸ್ನೇಹಿತರೆ. ಕ್ರೋಮ್ ಬ್ರೌಸರ್ ಓಪನ್ ಮಾಡಿಕೊಂಡು ಅಲ್ಲಿ ವೈ ಟಿ ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ವೈ ಟಿ ಸ್ಟುಡಿಯೋನ ವೈ ಟಿ ಸ್ಟುಡಿಯೋನ ಕ್ರೋಮ್ ಬ್ರೌಸರಲ್ಲಿ ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರಲ್ಲಿ ಓಪನ್ ಮಾಡಿಕೊಂಡು ನಿಮ್ಮ ಚಾನಲ್ ಓಪನ್ ಮಾಡ್ಕೊಳ್ಳಿ. ನಾನು ಇಲ್ಲಿ Kannada creator guide channel open ಮಾಡ್ತೀನಿ. ಅಕೌಂಟು ಸ್ವಿಚ್ ಮಾಡ್ತಿದ್ದೀನಿ, ಸಾರಿ, ಇಲ್ಲಿ ಸ್ವಿಚ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಾನೇನು ಮಾಡ್ತೀನಿ, ನನ್ನ ಚಾನಲನ್ನು ಓಪನ್ ಮಾಡಿಕೊಡ್ತೀನಿ. ಸೊ ಓಪನ್ ಮಾಡಿದ ಮೇಲೆ ಸ್ನೇಹಿತರೆ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಡ್ಯಾಶ್ಬೋರ್ಡ್ ಓಪನ್ ಆದಮೇಲೆ ಇಲ್ಲಿ ಮೇಲ್ಗಡೆ ನೋಡಿ ಅಪ್ಲೋಡ್ ಮಾಡಲಿಕ್ಕೆ ಅವಕಾಶ ಇರುತ್ತೆ, ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ. ಸೊ ವಿಡಿಯೋ ಅಪ್ಲೋಡ್ ಮಾಡಿದ ಮೇಲೆ ಅಪ್ಲೋಡ್ ಮಾಡ್ತಿರುವಾಗ ಲಾಸ್ಟಲ್ಲಿ ಎಂಡ್ ಸ್ಕ್ರೀನ್ ಹಾಕೋದು ಬರುತ್ತೆ. ಸರ್, ನಾನು ಈಗ ವಿಡಿಯೋ ಯಾವುದು ಅಪ್ಲೋಡ್ ಮಾಡ್ತಾ ಇಲ್ಲ, ಜಸ್ಟ್ ಒಂದು ಎಡಿಟ್ ಮಾಡಿ ತೋರಿಸ್ತೀನಿ ನಿಮಗೆ. ಕಂಟೆಂಟ್ ಮೇಲೆ ಬನ್ನಿ. ಕಂಟೆಂಟ್ ಮೇಲೆ ಬಂದು ಒಂದು ಯಾವುದಾದ್ರೂ ಒಂದು ವಿಡಿಯೋ ಓಪನ್ ಮಾಡಿ, ಒಂದು ವಿಡಿಯೋ ಓಪನ್ ಮಾಡಿ. ಈಗ ಇಲ್ಲಿ ಅಪ್ಲೋಡ್ ಮಾಡಿದ್ದೀರಾ ಅಂದ್ಕೊಳ್ಳಿ, ವಿಡಿಯೋ ಅಪ್ಲೋಡ್ ಮಾಡಿದರೂ ಈ ರೀತಿ ಫೀಚರ್ಸ್ ಎಲ್ಲ ಬಂದಿರುತ್ತೆ. ಸೊ ಇಲ್ಲಿ ಅಥವಾ ವಿಡಿಯೋ ಅಪ್ಲೋಡ್ ಆದಮೇಲೂ ಕೂಡ ನೀವು ಇದನ್ನು ಮಾಡ್ಬೋದು. ಸೊ ಯಾವುದೇ ವಿಡಿಯೋ ಇರಲಿ, ವಿಡಿಯೋ ಅಪ್ಲೋಡ್ ಮಾಡಿದ ಮೇಲೂ ಅಲ್ಲಿ ಏನಾದರೂ ಅದರ ಬಗ್ಗೆ ಮಾತಾಡ್ತಾ ಇದ್ರೆ ಅಲ್ಲಿ ಎಂಡ್ ಸ್ಕ್ರೀನ್ ಹಾಕ್ಬೋದು ಅಥವಾ ಕಾರ್ಡ್ಸ್ ಅಂತ ಬರುತ್ತೆ. ಇಲ್ಲಿ ನೋಡಿ ಎರಡು ಆಪ್ಷನ್ ಇದೆ. ಇಲ್ಲಿ ಎಂಡ್ ಸ್ಕ್ರೀನ್ ಅಂತ ಇದೆ. ಎಂಡ್ ಸ್ಕ್ರೀನ್ ಅಂದರೆ ವಿಡಿಯೋ ಮುಗಿದ ಮೇಲೆ ಏನು ನಮ್ಮ ವಿಡಿಯೋ ಕೊನೆಯಲ್ಲಿ ಒಂದು ವಿಡಿಯೋ ತೋರಿಸುತ್ತೆ ನೋಡಿ ನೀವು. ಸೊ ಇಲ್ಲಿ ಅದನ್ನು ಆ್ಯಡ್ ಮಾಡಬೇಕಾಗಿರುತ್ತೆ. ವಿಡಿಯೋ ಕೊನೆಯಲ್ಲಿ ಒಂದು ವಿಡಿಯೋ ತೋರಿಸುತ್ತೆ, ಒಂದು ಹಾಕ್ಬೋದು, ಎರಡು ಹಾಕ್ಬೋದು. ಹಾಕಿದರೆ ಅಲ್ಲಿ ಕೊನೆಯಲ್ಲಿ ನಮ್ಮ ವಿಡಿಯೋ ಮುಗಿದ ಮೇಲೆ ನೆಕ್ಸ್ಟ್ ವಿಡಿಯೋ ತೋರಿಸುತ್ತೆ. ಅಲ್ಲಿ ನಾವು ಏನು ಆ್ಯಡ್ ಮಾಡಿರ್ತೀವಿ ಅದು ಮಾತ್ರ ತೋರಿಸುತ್ತೆ. ಸೊ ಅದು ಎಂಡ್ ಸ್ಕ್ರೀನ್ ಅಂತಾರೆ. ಅದು ಎಂಡ್ ಸ್ಕ್ರೀನ್ ಹಾಕ್ಲಿಕ್ಕೆ ಇಲ್ಲಿ ನೋಡಿ, ಇಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ಓಪನ್ ಮಾಡಿದರೆ ಎಡಿಟ್ ಎಡಿಟ್ನಲ್ಲಿ ಹೋಗಿದ್ರೆ ಇಲ್ಲಿ ರೈಟ್ ಹ್ಯಾಂಡ್ ಸೈಡ್ನಲ್ಲಿ sub titles and end screen ಅಂತ ಇರುತ್ತೆ. ಸಬ್ ಟೈಟಲ್ಸ್ ಏನು ಹಾಕೋದು ಬೇಕಾಗಿಲ್ಲ, ಜಸ್ಟ್ ಇಲ್ಲಿ ಎಂಡ್ ಸ್ಕ್ರೀನ್ ಏನಿದೆ ಅದನ್ನು ಇಲ್ಲಿ ಓಪನ್ ಮಾಡಿಕೊಂಡು ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸೊ ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದರೆ ನಾವು ಅಪ್ಲೋಡ್ ಮಾಡಿದ ವಿಡಿಯೋ ಇಲ್ಲಿ ಕಾಣುತ್ತೆ ನಿಮಗೆ. ಇಲ್ಲಿ ನೋಡಿ ಈ ರೀತಿ ಕಾಣುತ್ತೆ. ಸೊ ಇಲ್ಲಿ ಸೈಡಲ್ಲಿ ನೋಡಿ ಒಂದು ಸ್ಕ್ವೇರ್ ಬ್ಲ್ಯಾಕ್ ಗ್ರೇ ಕಲರಲ್ಲಿ ತೋರಿಸುತ್ತೆ, ಒಂದು ರೌಂಡ್ ಕಲರಲ್ಲಿ ಒಂದು ಇದು ತೋರಿಸುತ್ತೆ ಗ್ರೇ ಕಲರಲ್ಲಿ. ಸೊ ಇಲ್ಲಿ ಅದು ಸುಮಾರು ಇಲ್ಲಿ ಎಂಡ್ ಸ್ಕ್ರೀನ್ಸ್ ಎಲಿಮೆಂಟ್ಸ್ ಸಿಗುತ್ತೆ ನಿಮಗೆ. ಸೊ ಇಲ್ಲಿ ನೀವು ಬೇಕು ಅಂದರೆ ನಿಮ್ಮ ಕಡೆಯಿಂದ ನೀವು ಬೇಕು ಅಂದರೆ ನೀವು ಅದನ್ನು ಕೂಡ ಹಾಕ್ಬೋದು. ನಾನೇನು ಮಾಡ್ತೀನಿ, ಯಾವುದಾದ್ರೂ ಒಂದು ಟೆಂಪ್ಲೇಟ್ ಇಲ್ಲಿ ಎಲಿಮೆಂಟನ್ನು ನಾನು ಇಲ್ಲಿ ಕ್ಲಿಕ್ ಮಾಡ್ತೀನಿ. ಇಲ್ಲಿದೆ ನೋಡಿ, ಮೂರು, ಎರಡು ಸ್ಕ್ವೇರ್ ಬಾಕ್ಸ್ ಕಾಣ್ತಿದೆ, ಒಂದು ರೌಂಡ್ ಬಾಕ್ಸ್ ಕಾಣ್ತಿದೆ, ಅದನ್ನು ಕ್ಲಿಕ್ ಮಾಡ್ತೀನಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಆ್ಯಡ್ ಆಗುತ್ತೆ ನೋಡಿ, ಇಲ್ಲಿ ಇಲ್ಲಿ ನೋಡ್ಬೋದು ನೀವು, ಓಕೆನಾ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೀವು ನೋಡಿ, ಇಲ್ಲಿ ಸ್ವಲ್ಪ ಜೂಮ್ ಜೂಮ್ ಇನ್ ಮಾಡ್ತೀನಿ ಜೂ. ಸೊ ಇಲ್ಲಿ ನೋಡಿ, ವಿಡಿಯೋ ಬೆಸ್ಟ್ ಫಾರ್ ವ್ಯೂವರ್ ಅಂತ ಇರುತ್ತೆ. ಇದು ಆಟೋಮೆಟಿಕ್ ಆಗಿ ತಗೊಳತ್ತೆ. ಯಾವುದು ಜಾಸ್ತಿ ವ್ಯೂಸ್ ಬಂದಿರುತ್ತೆ ನೋಡಿ, ಅದು ಇಲ್ಲಿ ತೋರಿಸುತ್ತೆ ಎಂಡಲ್ಲಿ. ಈ ವಿಡಿಯೋ ಮುಗಿದ ಮೇಲೆ ನಾನು ಯಾವ ವಿಡಿಯೋಗೆ ಇದು ಸೆಲೆಕ್ಟ್ ಮಾಡ್ತಿದ್ದೀನಿ, ಈ ವಿಡಿಯೋ ಮುಗಿದ ಮೇಲೆ ಅಲ್ಲಿ ಬೆಸ್ಟ್ ಫಾರ್ ವ್ಯೂವರ್ ಅಂತ ಇರುತ್ತೆ, ಅದು ತಾನಾಗಿ ತಗೊಳುತ್ತೆ ಅಲ್ಲಿ. ಇಲ್ಲ ಅಂದರೆ ನಾವು ಇದ್ರ ಮೇಲೆ ಕ್ಲಿಕ್ ಮಾಡಿ ಬೇಕು ಅಂದ ವಿಡಿಯೋನ ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಚೂಸ್ ಸ್ಪೆಸಿಫಿಕ್ ವಿಡಿಯೋ ಅಂತ ಇದೆ ನೋಡಿ, ಮೋಸ್ಟ್ ರೀಸೆಂಟ್ ಅಪ್ಲೋಡ್ ವಿಡಿಯೋ ಇದೆ. ಅಂದರೆ ಈಗ ಹಿಂದೆ ಏನು ಈ ವಿಡಿಯೋ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಏನು ವಿಡಿಯೋ ಹಾಕಿದ್ದೀವಿ, ಹಿಂದೆ ಹಾಕಿರ್ತೀವಿ, ಆ ವಿಡಿಯೋನ ಇಲ್ಲಿ ನಾವು ಆ್ಯಡ್ ಮಾಡ್ಕೋಬೋದು, most most recent video. Okay, ಇಲ್ಲ ಅಂದರೆ ಚೂಸ್ ಸ್ಪೆಸಿಫಿಕ್ ವಿಡಿಯೋ ಅಂತ ಇದೆ. ಸೊ ಯಾವ ವಿಡಿಯೋ ಬೇಕು ನೀವು ಅದನ್ನು ಆ್ಯಡ್ ಮಾಡ್ಕೋಬೋದು. ಸೊ ಇಲ್ಲಿ ಎಲ್ಲ ವಿಡಿಯೋಸ್ ಎಲ್ಲ ಬಂದ್ಬಿಡುತ್ತೆ. ನಾವು ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇದರಲ್ಲಿ ಸುಮಾರು ವಿಡಿಯೋಸ್ ಬರುತ್ತೆ. ಇಲ್ಲಿ ನಾನು ಒಂದು ಕ್ಲಿಕ್ ಮಾಡಿದರೆ ಆ ವಿಡಿಯೋ ಇಲ್ಲಿ ಬಂದು ಸೇರುತ್ತೆ. ಸೊ ಇಲ್ಲಿ ನೋಡ್ಬೋದು. ಆಮೇಲೆ ಇಲ್ಲಿ ಕೆಳಗಡೆನೂ ಒಂದು ಪ್ಲೇ ಲಿಸ್ಟ್ ಅಂತ ಇರುತ್ತೆ. ಸೊ ಬೇಕು ಅಂದರೆ ನೀವು ಒಂದು ಪ್ಲೇ ಲಿಸ್ಟೇ ಹಾಕ್ಬಿಡ್ಬೋದು ಅಲ್ಲಿ. ಸೊ ಏನಾದರೂ ನೀವು ಒಂದು ಟಾಪಿಕ್ ಕವರ್ ಮಾಡ್ತಿದ್ರೆ ಇದಾದಮೇಲೆ ಒಂದು ಬೇರೆ ವಿಡಿಯೋ ನೋಡಬೇಕು ಅಂದರೆ ಅದನ್ನು ಇಲ್ಲಿ ನೀವು ಹಾಕಬೇಕು. ಸೊ ಇವತ್ತೊಂದು ಹಾಕ್ತೀರಾ, ನಿನ್ನೆ ಒಂದು ಹಾಕಿದ್ದಿದೆ ಆಲ್ರೆಡಿ. ಸೊ ಎಲ್ಲ ಒಂದು ಪ್ಲೇ ಲಿಸ್ಟಲ್ಲಿ ಸೇರಿಸಿ ಇಲ್ಲಿ ಪ್ಲೇ ಲಿಸ್ಟ್ ಕೂಡ ಹಾಕ್ಬೋದು. ಸೊ ಪ್ಲೇ ಲಿಸ್ಟ್ ಮೇಲೆ ನಾವು ಕ್ಲಿಕ್ ಮಾಡಿ ಒಂದು ಏನು ಪ್ಲೇ ಲಿಸ್ಟ್ ರೆಡಿ ಮಾಡಿರ್ತೀವಿ ಅದರಲ್ಲಿ ಒಂದು ಪ್ಲೇ ಲಿಸ್ಟ್ ಸೆಲೆಕ್ಟ್ ಮಾಡಿದರೆ ಇಲ್ಲಿ ಪ್ಲೇ ಲಿಸ್ಟ್ ಕೂಡ ಬಂದ್ಬಿಡುತ್ತೆ. ಬೇಕು ಅಂದರೆ ಒಂದು ಸಿಂಗಲ್ ವಿಡಿಯೋ ಹಾಕ್ಬೋದು, ಇಲ್ಲಾಂದರೆ ಪ್ಲೇ ಲಿಸ್ಟ್ ಹಾಕ್ಬೋದು. ಅದ್ರ ಜೊತೆಗೆ ಇಲ್ಲಿ ನಮ್ಮ ವಿಡಿಯೋದ ಏನು ವಿಡಿಯೋ ಇರುತ್ತೆ, ಸಾರಿ ಚಾನಲ್ ಇರುತ್ತೆ, ಅದರ ಲೋಗೋ ಕೂಡ ಇಲ್ಲಿ ಕಾಣುತ್ತೆ, ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ನೀವು ಲೋಗೋ ಕೂಡ ಆ್ಯಡ್ ಮಾಡ್ಬೋದು, ಇಲ್ಲ ಬೇರೆ ಚಾನಲ್ ಲೋಗೋ ಕೂಡ, ಬೇರೆ ಚಾನಲ್ ಬೇಕು ಅಂದರೂ ಕೂಡ ಅಲ್ಲಿ ಹಾಕ್ಬೋದು ಸ್ನೇಹಿತರೆ. ಇಲ್ಲಿ ನಿಮ್ಮ ಬೇರೆ ಇನ್ನೊಂದು ಚಾನಲ್ ಇತ್ತು ಅಂದರೆ ಅದನ್ನು ನೀವು ಎಡಿಟ್ ಮಾಡಿ ಬೇರೆ ಚಾನಲ್ ಕೂಡ ಇಲ್ಲಿ ಪ್ರಮೋಷನ್ ಮಾಡ್ಕೋಬಹುದು ಇದರಲ್ಲಿ. ಸೊ ಅದು ಕೂಡ ಆಪ್ಷನ್ ಇರುತ್ತೆ. ನಾನು ಯಾವುದೇ ಇಲ್ಲಿ ಬೇರೆ ಚಾನಲ್ ಹಾಕಲ್ಲ, ನನ್ನ ಚಾನಲೇ ಇಲ್ಲಿ ಹಾಕಿರ್ತೀನಿ. ಸೊ ಇದನ್ನು ನೀವು ಎಲ್ಲಿ ಬೇಕು ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು ಈ ರೀತಿ. ಸೊ ಮಾಡಿ ಎಂಡ್ ಸ್ಕ್ರೀನನ್ನು ನಾವು ಸೇವ್ ಮಾಡಿಬಿಡೋಣ. ಇಲ್ಲಿ ಮೇಲ್ಗಡೆ ಸೇವ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಸೇವ್ ಆಗುತ್ತೆ. ಸೊ ಎಂಡ್ ಸ್ಕ್ರೀನ್, ಈ ವಿಡಿಯೋ ಏನು ಪ್ರೆಸೆಂಟ್ ವಿಡಿಯೋ ಇದೆ, ಈ ವಿಡಿಯೋ ನೀವು ನೋಡ್ತಿದ್ರೆ ಆ ವಿಡಿಯೋ ಮುಗಿದ ಮುಗಿದ ಮೇಲೆ ಒಂದು ಎರಡು ವಿಡಿಯೋ ಒಂದು ಪ್ಲೇ ಲಿಸ್ಟ್ ತೋರಿಸುತ್ತೆ, ನಾನು ಆ್ಯಡ್ ಮಾಡಿರುವಂಥ ವಿಡಿಯೋ ಕೂಡ ಅಲ್ಲಿ ಕೊನೆಯಲ್ಲಿ ತೋರಿಸುತ್ತೆ. ನೀವು ಆ ರೀತಿ ನಿಮ್ಮ ವಿಡಿಯೋನ, ಹಳೆ ವಿಡಿಯೋನ ಪ್ರಮೋಷನ್ ಮಾಡ್ಕೋಬೋದು. ಅದು ಅಲ್ಲದೆ ಕಾರ್ಡ್ಸ್ ಅಂತ ಒಂದು ಸೆಕೆಂಡ್ ಆಪ್ಷನ್ ಇದೆ ನೋಡಿ ಇಲ್ಲಿ. ಈ ಕಾರ್ಡ್ಸಲ್ಲಿ ನೀವು ಏನಾದರೂ ಮಾತಾಡಿದರೆ ಅಲ್ಲಿ ಆ ಪೊಸಿಷನ್ನಲ್ಲಿ ಹೇಳಿರ್ತೀರಾ, ಇಲ್ಲಿ ಮೇಲ್ಗಡೆ ಐ ಬಟನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಕ್ಲಿಕ್ ಮಾಡಿ ಆ ವಿಡಿಯೋನ ನೀವು ನೋಡ್ಬೋದು ಅಂತ ಹೇಳಿರ್ತೀರಾ. ಸೊ ಅಲ್ಲಿ ನೀವು ಆ ಪೊಸಿಷನ್ನಲ್ಲಿ ಇಲ್ಲಿ ಎಲ್ಲಿ ನೀವು ಅದನ್ನು ಹೇಳಿದ್ದೀರಾ ಅದನ್ನು ಒಂದು ಸ್ವಲ್ಪ ಪ್ಲೇ ಮಾಡಿ ನೋಡಿಕೊಂಡು ಆ ಬಂದ ಜಾಗದಲ್ಲಿ ನೀವು ಆ ವಿಡಿಯೋನ ಹಾಕ್ಬೋದು ಎಂಡ್ ಸ್ಕ್ರೀನಲ್ಲಿ, ಸಾರಿ ಕಾರ್ಡ್ಸಲ್ಲಿ. ಕಾರ್ಡ್ಸ್ ಅಂತ ಇರುತ್ತೆ. ಕಾರ್ಡ್ಸಲ್ಲಿ ಅಂದರೆ ಲಿಂಕ್, I button link ಅಂತಾರೆ ಅದಕ್ಕೆ. ನೀವು ಕೇಳಿರ್ಬೋದು, ಸುಮಾರು ಜನ I ಬಟನಲ್ಲಿ I ಬಟನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ವಿಡಿಯೋ ನೋಡಿ ಅಂತ ಹೇಳಿರ್ತಾರೆ. ಸೊ ಅದೇ ರೀತಿ ನೀವು ಇಲ್ಲಿ ಮಾಡ್ಬೋದು. ಸೊ ಕಾರ್ಡ್ಸ್ ಅಂತಾರೆ ಅದಕ್ಕೆ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಇಲ್ಲಿ ನಾನು ಇದು ಕ್ಯಾನ್ಸಲ್ ಮಾಡ್ತೀನಿ ಒಂದ್ಸರಿ, ಡಿಸ್ಕಾರ್ಡ್ ಚೇಂಜಸ್ ಮಾಡಿದೆ. ಆಮೇಲೆ ಇಲ್ಲಿ ನೋಡಿ ಕಾರ್ಡ್ಸ್ ಅಂತ ಇರುತ್ತೆ, ಇಲ್ಲಿ ಆಪ್ಷನ್ ಇದೆ, ಎಂಡ್ ಸ್ಕ್ರೀನ್ ಕೆಳಗಡೆ ಆಪ್ಷನ್ ಇದೆ ಅದು. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಇದು ಓಪನ್ ಆಗುತ್ತೆ. ನಿಮಗೆ ಎಲ್ಲಿ ಬೇಕು ಇಲ್ಲಿ ಟೈಮ್ ಲೈನ್ ಕೆಳಗಡೆ ನೋಡಿ, ವಿಡಿಯೋದ ಟೈಮ್ ಲೈನ್ ತೋರಿಸ್ತಿದೆ, ಇಲ್ಲಿ ನೋಡ್ಬೋದು ನೀವು. ಸೊ ನಿಮ್ಗೆ ಎಲ್ಲಿ ಬೇಕು ಅಲ್ಲಿ ಟಚ್ ಮಾಡಿ ಅಲ್ಲಿ ಒಂದು ವಿಡಿಯೋನ ಆ್ಯಡ್ ಮಾಡ್ಕೋಬೋದು. ಸೊ ಇಲ್ಲಿ ಅಲ್ಲಿ ಟಚ್ ಮಾಡಿದ ಮೇಲೆ ಇಲ್ಲಿ ನೋಡಿ I button ಕಾಣ್ತಿದೆ, ಅದರ ಪಕ್ಕ ಪಕ್ಕ ಒಂದು ಪ್ಲಸ್ ಐಕನ್ ಕಾಣ್ತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಎಲ್ಲಿ ಬೇಕು ಆ ವಿಡಿಯೋನ ನೀವು ಈ ಟೈಮ್ ಲೈನ್ನಲ್ಲಿ ಇಲ್ಲಿ ಸೆಟ್ ಮಾಡಿಕೊಂಡು ಈ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬೇಕು ಅಂದರೆ ವಿಡಿಯೋ ಹಾಕ್ಬೋದು, ಪ್ಲೇಲಿಸ್ಟ್ ಹಾಕ್ಬೋದು, ಆಮೇಲೆ ಚಾನಲ್ ಹಾಕ್ಬೋದು, ಡೈರೆಕ್ಟಾಗಿ ಲಿಂಕ್ ಕೂಡ ಹಾಕ್ಬೋದು. ಸೊ ಎಲ್ಲನೂ ಇಲ್ಲಿ ಹಾಕ್ಬೋದು. ನಾನು ವಿಡಿಯೋ ಹಾಕ್ತೀನಿ. ಸೊ ವಿಡಿಯೋ ಇಲ್ಲಿ ಓಪನ್ ಆಗುತ್ತೆ. ನಿಮ್ಗೆ ಯಾವ ವಿಡಿಯೋ ಬೇಕು ಅಲ್ಲಿ ಐ ಬಟನಲ್ಲಿ ಯಾವ ವಿಡಿಯೋ ನಾವು ಲಿಂಕ್ ಮಾಡಬೇಕು ಅದನ್ನು ಒಂದು ಸೆಲೆಕ್ಟ್ ಮಾಡ್ಕೋಬೇಕು. ಸೊ I ಬಟನ್ನಲ್ಲಿ ಈ ಈ ಪೊಸಿಷನ್ನಲ್ಲಿ ವಿಡಿಯೋ ಬಂತು ಅಂದರೆ ಅಲ್ಲಿ I button flash ಆಗುತ್ತೆ ಅಲ್ಲಿ. ಸೊ ನೀವು ನೋಡಿರ್ಬೋದು ಸುಮಾರು ವಿಡಿಯೋಸಲ್ಲಿ ಒಂದು I button flash ಆಗುತ್ತೆ, ಒಂದು ಉದ್ದ ಒಂದು ಪಟ್ಟಿ ಬರುತ್ತೆ ಅಲ್ಲಿ, ಐ ರೌಂಡಲ್ಲಿ I I ಇರುತ್ತೆ. ಸೊ I ಬಟನ್ನಲ್ಲಿ ನಾವು ಲಿಂಕ್ ಕೊಟ್ಟಿದ್ದೀನಿ, ಆ ವಿಡಿಯೋನ ನೋಡಿ ಅಂತ ಹೇಳ್ತೀವಿ. ಸೊ ಈ ರೀತಿ ನಾವು ಸೆಟ್ ಮಾಡಿ ಇದನ್ನು ಸೇವ್ ಮಾಡಿದರೆ ಈ ಪೊಸಿಷನ್ನಲ್ಲಿ ಬಂದರೆ ಆ ವಿಡಿಯೋ ಲಿಂಕ್ ಕಾಣುತ್ತೆ. ಸೊ ಬೇಕು ಅಂದವರು ಅಲ್ಲಿ ನೋಡ್ತಾರೆ. ಸೊ ಯಾವ ಪೊಸಿಷನ್ನಲ್ಲಿ ನೀವು ಹೇಳಿರ್ತೀರಾ ಅಲ್ಲಿ ಐ ಬಟನ್ನಲ್ಲಿ ಲಿಂಕ್ ಇದೆ ಅಂತ ನೀವು ಬಟ್ ಮಾಡಿದ್ರೆ ಸಾಕು, ಆ ಲಿಂಕ್ ಫ್ಲ್ಯಾಶ್ ಆಗುತ್ತೆ. ಅಂದರೆ ನೀವು ಅಲ್ಲಿ ಸೆಟ್ ಮಾಡ್ಕೋಬೇಕು. ಇಲ್ಲಿ ಸೆಟ್ ಮಾಡಿದ ಮೇಲೆ ಅಲ್ಲಿ ಕಾಣುತ್ತೆ. ಸೊ ಕರೆಕ್ಟ್ ಯಾವ ಯಾವ ಪೊಸಿಷನಲ್ಲಿ ನೀವು ಹೇಳಿರ್ತೀರಾ ಐ ಬಟನಲ್ಲಿ ಇದೆ ನೋಡಿ ಅಂತ ಹೇಳಿರ್ತೀರಾ, ಅಲ್ಲಿ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಅಲ್ಲಿ ಲಿಂಕ್ ಹಾಕ್ಬಿಟ್ರೆ ಅದು ಬಂದ್ಬಿಡುತ್ತೆ. ಸೊ ಅಲ್ಲಿ ಬೇಕು ಅಂದವರು ಅದನ್ನು ನೋಡ್ತಾರೆ. ಸೊ ಇದಿಷ್ಟು ಸೆಟ್ ಮಾಡಿಕೊಂಡು ನೀವು ಸೇವ್ ಮಾಡಿದರೆ ಸಾಕು ಸ್ನೇಹಿತರೆ, ಸೇವ್ ಆಗಿಬಿಡುತ್ತೆ. ಸೊ ಆಲ್ರೆಡಿ ಸೇವ್ ಆಗಿದೆ, ಸೇವ್ ಇಲ್ಲಿ ಆಗಿರುತ್ತೆ. ಸೊ ಈ ರೀತಿ ಮಾಡ್ಬೋದು. ನೀವು ವಿಡಿಯೋ ಅಪ್ಲೋಡ್ ಮಾಡುವಾಗಲೇ ಇದನ್ನು ಮಾಡ್ಬೋದು. ಇಲ್ಲ ಅಂದರೆ ವಿಡಿಯೋ ಅಪ್ಲೋಡ್ ಮಾಡಿದ ಮೇಲೂ ನೀವು ಇದನ್ನು ವೈ ಟಿ ಸ್ಟುಡಿಯೋನ ಕ್ರೋಮ್ ಬ್ರೌಸರಲ್ಲಿ ಓಪನ್ ಮಾಡಿಕೊಂಡು ಇದನ್ನು ನೀವು ಮಾಡಬೇಕು ಸ್ನೇಹಿತರೆ. ಸೊ ಈ ರೀತಿ ನಾವು ಟ್ರಿಕ್ಸನ್ನು ಬಳಸಿ ಹಳೆ ವಿಡಿಯೋ ಮೇಲೂ ವ್ಯೂಸ್ ತೊಗೊಂಡು ಬರ್ಬೋದು. ಇದಿಷ್ಟೇ ಮಾಡಿ ಬಿಟ್ಬಿಡಬಾರ್ದು. ನೀವು ಹಳೆ ವಿಡಿಯೋ ಹಾಕಿದ್ದೀರಾ, ಅದರ ಮೇಲೆ ಥಂಬ್ನೇಲ್ ಚೇಂಜ್ ಮಾಡಿ, ಟೈಟಲ್ ಚೇಂಜ್ ಮಾಡಿ, ಡಿಸ್ಕ್ರಿಪ್ಶನ್ ಚೇಂಜ್ ಮಾಡಿ, ಟ್ಯಾಗ್ಸ್ ಎಲ್ಲ ಚೇಂಜ್ ಮಾಡ್ತಾ ಇರಿ. ಸೊ ಚೇಂಜ್ ಅಂದರೆ ಒಂದು ಸ್ವಲ್ಪ ನಿಮ್ಮ ಟಾಪಿಕ್ ಪ್ರಕಾರನೇ, ಬಟ್ ಬೇರೆ ಬೇರೆ ಟ್ಯಾಗ್ಸ್, ಒಂದು ಐದತ್ತು ಟ್ಯಾಗ್ಸ್ ಹಾಕಿದರೆ ಮುಗೀತು ಅಲ್ಲ, ಹಾಕಿದ ಮೇಲೆ ಬೇರೆ ಬೇರೆ ಟ್ಯಾಗ್ಸು ಇರುತ್ತೆ, ಟೈಮ್ ಟ್ರೆಂಡಿಂಗ್ ಟ್ರ್ಯಾ ಟ್ಯಾಗ್ಸು ಬಂದಿರುತ್ತೆ. ಸೊ ಅದನ್ನು ನೀವು ಮತ್ತೊಮ್ಮೆ ಹಾಕಿ ವಿಡಿಯೋನ ಬೂಸ್ಟ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಎಲ್ಲಿವರೆಗೂ ಮಾಡಬೇಕು ಅಂದರೆ ನಮ್ಮ ಚಾನಲ್ ಮೇಲೆ ಸಬ್ಸ್ಕ್ರೈಬರ್ಸ್ ಒಂದು ಸ್ವಲ್ಪ ಬೇಸ್ ಚೆನ್ನಾಗಿ ಆಗುವವರೆಗೂ ನಾವು ಇದೆಲ್ಲ ಮಾಡ್ತಾ ಇರಬೇಕು. Because ಇದು ಕೊಟ್ಟಿರೋದು ಅದಕ್ಕೆ. ಈ ಆಪ್ಷನ್ಸ್ ಎಲ್ಲ ಬಳಸ್ಕೊಂಡು ನಮ್ಮ ಚಾನಲ್ ಮೇಲೆ ಒಳ್ಳೆ ವ್ಯೂಸ್ ತರಲಿಕ್ಕೆ ನಾವು ಟ್ರೈ ಮಾಡಬೇಕು. ಬರೀ ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಕೂತ್ರೆ ಆಗಲ್ಲ. ಏನೇನು ಟ್ರಿಕ್ಸ್ ಇದೆ, ಏನೇನು ಫೀಚರ್ಸ್ ಕೊಟ್ಟಿದ್ದಾರೆ ಯೂಟ್ಯೂಬ್, ಅದನ್ನೆಲ್ಲ ಬಳಸ್ಕೊಂಡು ನಾವು ಕೆಲಸ ಮಾಡಿದರೆ ಖಂಡಿತ ನಮ್ಮ ಚಾನಲ್ ಮೇಲೆ ನಾವು ವ್ಯೂಸ್ ತೊಗೊಂಡು ಬರ್ಬೋದು. ಅದ್ರ ಜೊತೆಗೆ ವ್ಯೂಸ್ ಬರ್ತಾ ಇತ್ತು ಅಂದರೆ ಸಬ್ಸ್ಕ್ರೈಬರ್ಸ್ ತಾನಾಗೆ ಬಂದ್ಬಿಡುತ್ತೆ. ಸೊ ವ್ಯೂಸ್ ತರಲಿಕ್ಕೆ ಟ್ರೈ ಮಾಡಿ. ವ್ಯೂಸ್ ತರೋ ಆಪ್ಷನ್ಸ್ ಏನೇನಿದೆ, ಏನೇನು ಯೂಟ್ಯೂಬ್ ಕೊಟ್ಟಿದೆ, ಅದನ್ನೆಲ್ಲ ಸ್ಟಡಿ ಮಾಡಿಕೊಂಡು ಈ ರೀತಿ ಮಾಡಿ. ಸೊ ನಾನು ಹೇಳಿದ್ದು ಅರ್ಥ ಆಗಿಲ್ಲ ಅಂದರೆ ಬೇರೆಯವ್ರ ಚಾನಲ್ ಮೇಲೆ ವಿಸಿಟ್ ಮಾಡಿ, ಅವ್ರ ವಿಡಿಯೋ ನೋಡಿ. ಸೊ ಆದಷ್ಟು ನಿಮ್ಮ ಚಾನಲ್ ಗ್ರೋ ಮಾಡಲಿಕ್ಕೆ ನೀವು ಟ್ರೈ ಮಾಡಿ ಸ್ನೇಹಿತರೆ. ಈ ರೀತಿ ಒಂದು ಸ್ವಲ್ಪ ಆಪ್ಷನ್ಸ್ ಇದೆ, ಅದನ್ನೆಲ್ಲ ಬಳಸ್ಕೊಂಡು ನೀವು ಚಾನಲ್ ಮೇಲೆ ಕೆಲಸ ಮಾಡಿ, ಖಂಡಿತ ಚಾನಲ್ ಗ್ರೋ ಆಗುತ್ತೆ. ಒಂದು ಒಳ್ಳೆ ಚಾನಲ್ ಸ್ಟ್ಯಾಂಡ್ ಮಾಡಿಕೊಂಡು ಒಳ್ಳೆ ದುಡ್ಡು ಕೂಡ ಮಾಡ್ಬೋದು ಸ್ನೇಹಿತರೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಸ್ಟೇ ಮತ್ತೆ ಭೇಟಿಯಾಗೋಣ ಒಂದು ಹೊಸ ಟಾಪಿಕ್ನೊಂದಿಗೆ, ಒಂದು ಹೊಸ ವಿಡಿಯೋನೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ, ಧನ್ಯವಾದ.